ಇವತ್ತು ಪ್ರಪಂಚದಲ್ಲಿ ಇವತ್ತು ನಾವು ಏನಾಗಿದೆ, ಶಿಕ್ಷಣ ಒಂದು ಭಾಗ. ಶಿಕ್ಷಣ ಇದ್ದ ತಕ್ಷಣ ಅವ್ರನ್ನೆಲ್ಲ ವಿದ್ಯಾವಂತರು ಅನ್ನೋಕ್ಕಾಗಲ್ಲ. Knowledge and degrees are not synonymous. Some people may be having degrees, but they may not be knowledgeable. So they have to go together. Knowledge gives power. I mean, knowledge gives power, character gives respect. Knowledge gives power and character gives respect. So ಹೀಗಾಗಿ ಈ ಮಗುವಿನ ಮನಸ್ಸು, ಅದರಿಂದ ಇವತ್ತು ತಮ್ಮೆಲ್ಲರಿಗೂ ಕೂಡ ತಾಯಿ ಹೃದಯ ಇರೋದ್ರಿಂದಲೇ ಇವೆಲ್ಲ ಮಾಡಲಿಕ್ಕಾಗೋದು. ಇದೆಲ್ಲರೂ ಸಾಮಾನ್ಯವಾಗಿ ಮಾಡೋಕ್ಕಾಗೋದಿಲ್ಲ. ಈಗ ನೋಡಿ, ಹಣ ಇದ್ದವರೆಲ್ಲ ದಾನ ಮಾಡಲಿಕ್ಕೆ, ದೇಣಿಗೆ ಕೊಡಲಿಕ್ಕೆ ಆಗೋದಿಲ್ಲ. ಹೃದಯ ಇರೋರು ಮಾತ್ರ ಕೊಡಬೇಕಾಗುತ್ತೆ. ಇವತ್ತು ಹೃದಯ ಸಂವಾದದ ಸಂದೇಶ ಕೂಡ ಅದೇ, ಹೃದಯ ಇರೋರು ಮಾತ್ರ ಕೊಡಬೇಕಾಗತ್ತೆ. ಇವತ್ತು ನೋಡಿ, ನೀವು ದೇವರುಂಡಿಗೆ ಎಷ್ಟಾದರೂ ಹಾಕಿ ನಿಮ್ಮನ್ನೇನಂತಾರೆ, ಭಕ್ತರು ಅಂತ ಮಾತ್ರ ಅಂತಾರೆ. ಆದರೆ ಕಷ್ಟದಲ್ಲಿದ್ದವ್ರಿಗೆ, ಅಥವಾ ನೀವು ಎಲ್ಲ ಅದನ್ನೇ ಮಾಡ್ತಾ ಇರೋದು, ಕಷ್ಟದಲ್ಲಿದ್ದಂಥ ಸಂಘಟ ಸಹಾಯ ಮಾಡತಕ್ಕಂಥ ಸಂಘಟನೆಗಳಿಗೆ ನೀವು ಹಣ ಕೊಟ್ಟರೆ ನಿಮ್ಮನ್ನೇನಂತಾರೆ, ದಾನಿಗಳು ಅಂತಾರೆ. ಆಯಿತು, ಭಕ್ತರು ಇರಬೇಕು, ಬಟ್ ದಾನಿಗಳ ಸಂಖ್ಯೆ ಹೆಚ್ಚಾಗಬೇಕು. ಆವಾಗ ಬಹುಶಃ ಪ್ರಪಂಚ ಮುಂದೆ ಹೋಗುತ್ತೆ. ನಮ್ಮ ನೋವು ನಮಗೆ ಗೊತ್ತಾದರೆ, ನಮ್ಮ ನೋವು ನಮಗೆ ಗೊತ್ತಾದರೆ ನಾವು ಜೀವಂತವಾಗಿದ್ದೀವಿ ಅಂತ ಅರ್ಥ. ಆದರೆ ಬೇರೆಯವರ ನೋವು ಗೊತ್ತಾದರೆ ನಾವು ಮನುಷ್ಯರಾಗಿದ್ದೀವಿ ಅಂತ ಅರ್ಥ. ಸೊ ಅದರಿಂದ ತಾವೆಲ್ಲರೂ ಕೂಡ ಅದಕ್ಕೆ ಹೇಳ್ತೀವಿ, pain is a sign you are alive, pain is a sign you are alive, problem is a sign you are strong, prayer is a sign you are not alone. So ಹೀಗಾಗಿ ಇವತ್ತು ಹಲವಾರು ಹೃದಯಗಳು ಇವತ್ತು ರೊಟೇರಿಯನ್ಸ್ಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ನಾವು ನೆನೆಯುವಂಥದ್ದು. ಯಾಕೆಂದರೆ ನಾವು ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ನನ್ನ ಅವಧಿಯಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ಜನರಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ ಮತ್ತು ಎಂಟು ಲಕ್ಷ ಪ್ರೊಸೀಜರ್ಸನ್ನು ಮಾಡಿದ್ದೇವೆ. ಎಂಟು ಲಕ್ಷ ಪ್ರೊಸೀಜರ್ಸನ್ನು ಮಾಡಿದ್ದೇವೆ. Angiogram, angioplasty, stent, pacemakers, open heart surgeries, etcetera etcetera. ನನ್ನ ಗಮನಕ್ಕೆ ಬಂದಂಥ ಒಂದೇ ಒಂದು ರೋಗಿಯನ್ನು ಕೂಡ ಹಣಕ್ಕೋಸ್ಕರ ಚಿಕಿತ್ಸೆ ಇಲ್ಲದೆ ನಾನು ಕಳಿಸಿಲ್ಲ. ಸೊ ಅದರಿಂದ ಇದು ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯವಲ್ಲ, ನಾವು ಎಷ್ಟು ಪ್ರಶಸ್ತಿಗಳನ್ನು ಗಳಿಸಿದ್ದೇವೆ, ಎಷ್ಟು ಪಾರಿತೋಷಕಗಳನ್ನು ಗಳಿಸಿದ್ದೀವಿ, ಎಷ್ಟು ಸಾಧನೆ ಮಾಡಿದ್ದೀವಿ ಅನ್ನೋದು ಮುಖ್ಯವಲ್ಲ. ನಮ್ಮ ಓದು, ನಮ್ಮ ಶಿಕ್ಷಣ, ನಮ್ಮ ಸಂಸ್ಕಾರ ಎಷ್ಟು ಜನರ ಮನೆಯ ಬೆಳಕನ್ನು ಚೆಲ್ಲಿದೆ, ಎಷ್ಟು ಜನರ ಮುಖದಲ್ಲಿ ನಗುವನ್ನು ತಂದಿದೆ ಅನ್ನೋದು ಬಹಳ ಮುಖ್ಯವಾದದ್ದು. ಹೀಗಾಗಿ ಇವತ್ತು ನೀವೆಲ್ಲ ಅದಕ್ಕೆ ನೋಡಿ, nobody is honoured or respected for taking, it's only they are honoured and respected for giving. So ಹಾಗಾಗಿ ರೋಟ್ರಿ ಬಗ್ಗೆ ನನಗೆ ಅತಿಯಾದ ಗೌರವ ಇದೆ. I have got highest respect for Rotarians for their wonderful selfless service selfless service ಈ ಥರ that's a great thing.